ಎಲ್ಲರಿಗೂ ನಮಸ್ಕಾರ. ನಾನು Dr Venkatramana Hegde, ವೇದ ಆರೋಗ್ಯ ಕೇಂದ್ರ, Nisarga Mane, Sirsi. ಆತ್ಮೀಯ ವೀಕ್ಷಕರಿಗೆ, ಆತ್ಮೀಯ ಸಾಧಕರಿಗೆ ನಮಸ್ಕಾರಗಳನ್ನು ಹೇಳ್ತಾ, ಆತ್ಮೀಯರೇ, ಇವತ್ತು ಮಧುಮೇಹ ಜಾಸ್ತಿ ಆಗ್ತಾ ಇದೆ. ಎಲ್ಲಿ ನೋಡಿದರೂ ಕೂಡ ಮಧುಮೇಹ, 100ರಲ್ಲಿ 20 ಜನರಿಗೆ, ಸಿಟಿಯಲ್ಲಿ 25 ಜನರಿಗೆ ಮಧುಮೇಹ ಕಂಡುಬರ್ತಾ ಇದೆ. ಈ ಒಂದು Diabetes ಹೆಚ್ಚಾಗಲಿಕ್ಕೆ ಪ್ರಮುಖವಾದ ಕಾರಣ ನಮ್ಮ ಜೀವನ ಶೈಲಿ, ನಮ್ಮ ಆಹಾರದ ಒಂದು ವ್ಯತ್ಯಾಸ. ತಂದೆಗಿದೆ ಅಂತ ಮಗನಿಗೆ ಬರ್ತದೆ ಅಂತ ಅಂದ್ಕೊಳ್ತಾರೆ, ಹಾಗೇನಿಲ್ಲ. ಜೀನ್ಸ್ ಅನ್ನುವಂಥದ್ದು ಒಂದು ಬೀಜದ ಥರ, ಅದನ್ನು ಸುಮ್ಮನೆ ಇಟ್ಟರೆ ಅದು ಹಾಗೇ ಇರುತ್ತೆ. ಅದಕ್ಕೆ ಬೀಜಕ್ಕೆ ಗೊಬ್ಬರ, ಮಣ್ಣು, ನೀರು, ಬೆಳಕು ಎಲ್ಲ ಸಿಕ್ಕಿದರೆ ಹೇಗೆ ಬೀಜ ಮೊಳಕೆ ಒಡೆಯುತ್ತೋ ಅದೇ ಥರ ನಮ್ಮ ಜೀನ್ಸಿಗೆ ಆ ವಾತಾವರಣ ಬರಬೇಕು. ಮಧ್ಯಪ್ರದೇಶ ಹೊಟ್ಟೆ ಬಂದಿದೆ, ಸೆಡೆಂಟ್ರಿ ಲೈಫ್ ಸ್ಟೈಲ್ ಇದೆ, ನಮ್ಮ ಆಹಾರದಲ್ಲಿ ವ್ಯತ್ಯಾಸ ಆಗಿದೆ ಅಂದಾಗ ಅಷ್ಟೇ ಅದು Diabetes ಬರುತ್ತೆ. ಸೊ ಹಾಗಾದರೆ ಈ ಒಂದು ಮಧುಮೇಹವನ್ನು ಹತೋಟಿ ಮಾಡಲಿಕ್ಕೆ ನಾವು ಆಹಾರದಲ್ಲಿ ಬದಲಾವಣೆಗಳನ್ನು ಮಾಡ್ಕೋಬೇಕು. ಒಂದು ಗ್ಲಾಸ್ ಮಜ್ಜಿಗೆ 2 ಚಮಚ ಮೆಂತೆಯನ್ನು ಹಾಕಿ ದಿನಕ್ಕೆ 2ರಿಂದ 3 ಸಲ ಕುಡಿಯುವಂಥ ಒಂದು ಹವ್ಯಾಸವನ್ನು ಬೆಳೆಸ್ಕೋಬೇಕು. ಮೆಂತೆಯನ್ನು ಹುರಿಬಾರ್ದು, ಹಸಿ ಮೆಂತೆಯನ್ನೇ ಪುಡಿ ಮಾಡಿ ಇಟ್ಕೊಂಡು ನಾವು ಇದನ್ನು ಬಳಸಬೇಕು. ಅಷ್ಟೇ ಅಲ್ಲ ಆತ್ಮೀಯರೇ, ಈಗ ಸೀಸನ್ನಲ್ಲಿರುವಂಥ ನೇರಳೆ ಹಣ್ಣು ಹಾಗೂ ಬೀಜ ಎರಡೂ ಪ್ರಯೋಜನಕಾರಿ. ನೇರಳೆ ಹಣ್ಣನ್ನು ತಾವು ತಿನ್ಬೋದು. ಅದರ ಬೀಜವನ್ನು ಬಿಸಿಲಲ್ಲಿ ಒಣಗಿಸಿ ಅದನ್ನು ತಾವು ಇಟ್ಕೊಳ್ಳಿ. ಆ ಬೀಜವನ್ನು ಪುಡಿ ಮಾಡಿ ಆ ಪುಡಿಯನ್ನು ಒಂದು ಅರ್ಧ ಚಮಚ ಪುಡಿಯನ್ನು ನೀವು ನೀರಲ್ಲಿ ಹಾಕ್ಕೊಂಡು ಅಥವಾ ನೀವು ಸೇವಿಸುವಂಥ ಯಾವುದೇ ಪಾನೀಯಕ್ಕೆ ಹಾಕ್ಕೊಂಡು ಕುಡಿದ್ರೆ ಖಂಡಿತವಾಗಿ ಒಂದು ಮಧುಮೇಹ ಹತೋಟಿಗೆ ಸಾಧ್ಯ ಆಗುತ್ತೆ. ನೇರಳೆ ಹಣ್ಣಿನ ಬೀಜದಲ್ಲಿ ಈ ಒಂದು ಡಯಾಬಿಟಿಸನ್ನು ಹತೋಟಿ ಮಾಡುವಂಥ ವಿಶೇಷವಾದಂಥ ಗುಣ ಇದೆ. ಹಾಗಾಗಿ ಮಧುಮೇಹವನ್ನು ಹತೋಟಿ ಮಾಡಲಿಕ್ಕೆ ನೇರಳೆಯ ಬೀಜ, ಈ ಸೀಸನಲ್ಲಿ ಸಿಗುವಂಥ ಈ ಒಂದು ನೇರಳೆಯ ಹಣ್ಣು ಹಾಗೂ ಬೀಜ ಬಹಳ ಉಪಯುಕ್ತ. ನೇರಳೆ ಹಣ್ಣು ಸಿಹಿ ಸಿಹಿ ಇದ್ದರೂ ಕೂಡ ಅದು ಶುಗರ್ನ ಹೆಚ್ಚು ಮಾಡಲ್ಲ, ಅದು ಶುಗರ್ನ ಕಂಟ್ರೋಲ್ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಹಣ್ಣುಗಳನ್ನು ತಿನ್ನಲೇಬಾರ್ದು ಮಧುಮೇಹ ಇದ್ದವರು ಅನ್ನುವಂಥ ತಪ್ಪು ಕಲ್ಪನೆಯಲ್ಲಿ ನಾವಿದ್ದೇವೆ. ಆದರೆ ಹಣ್ಣುಗಳಲ್ಲಿ 7ರಿಂದ 8 ಅಥವಾ 10% ಅಷ್ಟೇ ಸಕ್ಕರೆ ಅಂಶ ಇರುತ್ತೆ. ಆದರೆ ಅನ್ನ, ಚಪಾತಿ, ರಾಗಿ, ಜೋಳ, ಸಿರಿಧಾನ್ಯಗಳಲ್ಲಿ 70ರಿಂದ 80% ಸಕ್ಕರೆ ಅಂಶ, ಕಾರ್ಬೋಹೈಡ್ರೇಟ್ ಅಂಶ ಇರುತ್ತೆ. ಹಾಗಾಗಿ ಇವತ್ತು ನಾವು ಅನ್ನ, ಚಪಾತಿ, ರಾಗಿ, ಜೋಳವನ್ನು ಕಡಿಮೆ ಮಾಡಿ ಹಣ್ಣುಗಳ ಸೇವನೆಯನ್ನು ಹೆಚ್ಚು ಮಾಡಿದರೆ, ತರಕಾರಿಗಳ ಸೇವನೆಯನ್ನು ಹೆಚ್ಚು ಮಾಡಿದರೆ, ಪಲ್ಯ, ಹಸಿ ತರಕಾರಿ, ಸಲಾಡನ್ನು ಹೆಚ್ಚು ಸೇವಿಸಿದರೆ ಖಂಡಿತವಾಗಿ ಮಧುಮೇಹವನ್ನು ಹತೋಟಿ ಮಾಡಲಿಕ್ಕೆ ಸಾಧ್ಯ ಅನ್ನುವಂಥ ಒಂದು ವಿಶೇಷವಾದ ವಿಷಯವನ್ನು ಹೇಳ್ತಾ, ಗುಡ್ ಫ್ಯಾಟ್, ಗೋಡಂಬಿ, ಬಾದಾಮಿ, ಪಿಸ್ತಾ, ವಾಲ್ನಟ್, ತುಪ್ಪ, ಬೆಣ್ಣೆ, ಮೊಸರು, ಮಜ್ಜಿಗೆ ಇದನ್ನೆಲ್ಲ ಮಧುಮೇಹಿಗಳು ತಮ್ಮ ಆಹಾರದಲ್ಲಿ ಸೇರಿಸಬಹುದು ಅನ್ನುವಂಥ ಒಂದು ಕಿವಿ ಮಾತನ್ನು ಹೇಳ್ತಾ ಈ ಒಂದು ವಿಡಿಯೋ ಮಧುಮೇಹಿಗಳಿಗೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಇದನ್ನು ಬೇರೆಯವರೊಂದಿಗೆ ಶೇರ್ ಮಾಡ್ಕೊಳ್ಳಿ, ಹೆಚ್ಚೆಚ್ಚು ಜನರಿಗೆ ತಲುಪಿಸಿ ಅನ್ನುವಂಥ ವಿನಂತಿಯನ್ನು ಮಾಡ್ತಾ ತಮಗೆಲ್ಲರಿಗೂ ವಂದನೆಗಳು.